ಹಾಯ್ ಹೆಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನನ್ನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಬಂಧುಗಳು ಸತ್ತ ಮೇಲೆ ಕಾಗೆಗಳಿಗೆ ಪಿಂಡ ಇಡುತ್ತೇವೆ. ಕಾಗೆಯ ರೂಪದಲ್ಲಿ ಆಹಾರ ತಿನ್ನಲು ಬರುತ್ತಾರೆ ಎನ್ನುವ ನಂಬಿಕೆ ಹಿಂದಿನ ಕಾಲದಿಂದಲೂ ನಡೆದು ಬಂದಿದೆ. ಈ ಕಾರಣದಿಂದ ದೊಡ್ಡವರು ಅಥವಾ ಕುಟುಂಬಸ್ಥರು ಮೃತಪಟ್ಟರೆ ಪಿಂಡ ಇಡುವುದು ಆಚಾರವಾಗಿ ನಡೆದುಕೊಂಡು ಬಂದಿದೆ. ಈ ಕಾರ್ಯದ ಭಾಗವಾಗಿ ಕಾಗೆಗಳಿಗೆ ಆಹಾರವನ್ನು ನೀಡುತ್ತೇವೆ. ಆ ಆಹಾರವನ್ನು ಕಾಗೆ ತಿಂದರೆ ದೊಡ್ಡವರು ತೃಪ್ತಿಪಟ್ಟಿದ್ದಾರೆ ಅಂತ. ಒಂದು ವೇಳೆ ಕಾಗೆ ಮುಟ್ಟದೇ ಇದ್ದರೆ ಅವರಿಗೆ ಇಷ್ಟವಾಗದ ಕೋರಿಕೆ ಇನ್ನೂ ತೀರಿಲ್ಲ, ತೃಪ್ತಿಯಾಗಿಲ್ಲ ಎಂದುಕೊಳ್ಳುತ್ತೇವೆ. ಆದರೆ ಪುರಾಣಗಳಲ್ಲಿ ರಾವಣ ನವಗ್ರಹಗಳನ್ನು ಬಂಧಿಸಲು ಬಂದಾಗ ಯಮಧರ್ಮರಾಜ ಭಯಭೀತನಾಗುತ್ತಾನೆ. ನವಗ್ರಹಗಳನ್ನು ಬಂಧಿಸುತ್ತಾನೆಂದು ಬೇರೆ ದಾರಿ ಇಲ್ಲದೆ ಅಲ್ಲಿದ್ದ ಒಂದು ಕಾಗೆಯನ್ನು ನೋಡಿ ಓಡಿ ಹೋಗುವ ಮಾರ್ಗ ಇದ್ದರೆ ಹೇಳು ಎಂದು ಕೇಳುತ್ತಾನೆ. ಅದಕ್ಕೆ ಕಾಗೆ ನನ್ನ ಒಳಗೆ ಬಂದು ನೀನು ಪ್ರವೇಶಿಸು ಅಂತ ಹೇಳುತ್ತೆ. ಪ್ರವೇಶಿಸಿದ ನಂತರ ಕಾಗೆ ರಾವಣನಿಂದ ಯಮಧರ್ಮರಾಜನನ್ನ ಕಾಪಾಡುತ್ತದೆ. ಆಗ ಯಮಧರ್ಮರಾಜ ಕಾಗೆಗೆ ಒಂದು ವರವನ್ನು ನೀಡುತ್ತಾನೆ. ನಿನಗೆ ಯಾರಾದರೂ ಅಮಾವಾಸ್ಯೆಯ ದಿನ ಅಥವಾ ಬಂಧುಗಳು ಸತ್ತ ದಿನ ಆಹಾರವನ್ನು ನೀಡುತ್ತಾರೋ ಆ ಆಹಾರವನ್ನು ನೀಡುತ್ತಿದ್ದರೆ ಪಿತೃಗಳು ನರಕದಲ್ಲಿ ಸಹ ಸಂತೋಷವಾಗಿರುತ್ತಾರೆ ಎನ್ನುವ ಒಂದು ವರವನ್ನು ನೀಡುತ್ತಾನೆ. ಇದರಿಂದ ಕಾಗೆಗೆ ಆಹಾರ ನೀಡುವುದು ಆಚಾರವಾಗಿ ನಡೆದುಕೊಂಡು ಬಂದಿದೆ. ಕಾಗೆ ಶನಿದೇವರ ಅನುಗ್ರಹವನ್ನು ಪಡೆದಿದೆ. ಕಾಗೆಗೆ ಆಹಾರ ಇಟ್ಟರೆ ಶನಿದೇವರ ಅನುಗ್ರಹವನ್ನು ನಾವು ಕೂಡ ಪಡೆಯಬಹುದು. ಇನ್ನು ಕೆಲವು ಕಥೆಗಳ ಪ್ರಕಾರ ಕಾಗೆ ಕೆಲವು ಸೂಚನೆಗಳನ್ನು ನೀಡುತ್ತದೆ ಎಂದು ಹೇಳುತ್ತಾರೆ. ಪೂರ್ವಿಕರು ಮನುಷ್ಯರ ಜೀವನ ಮತ್ತು ಮರಣ ಕಾಗೆಯಿಂದ ನಂಟು ಹೊಂದಿದೆ ಎಂದು ಹೇಳುತ್ತಾರೆ. ಸತ್ತು ಹೋದ ಪೂರ್ವಿಕರು ಕಾಗೆ ರೂಪದಲ್ಲಿರುತ್ತಾರೆ ಎಂದು ತುಂಬ ಜನರು ನಂಬುತ್ತಾರೆ. ಕಾಗೆಯ ಧ್ವನಿ ಕೇಳಿದಾಗ ಅದು ನಮಗೆ ಕಿರಿಕಿರಿಯನ್ನುಂಟು ಮಾಡಬಹುದು. ಕೆಲವರು ಮನೆ ಮುಂದೆ ಕಾಗೆ ಕೂಗುವುದಕ್ಕೆ ನಾನಾ ಅರ್ಥವನ್ನು ಸೂಚಿಸುತ್ತಾರೆ. ಕೆಲವರು ಇದನ್ನು ಅಶುಭವೆಂದು ಪರಿಗಣಿಸಿದರೆ ಇನ್ನು ಕೆಲವರು ಇದನ್ನು ಶುಭವೆಂದು ಪರಿಗಣಿಸುತ್ತಾರೆ. ಶಕುನಶಾಸ್ತ್ರದ ಪ್ರಕಾರ ಕಾಗೆಯು ನಮಗೆ ಶುಭವನ್ನು ಸೂಚಿಸುತ್ತದೆ ಎಂದು ಹೇಳಲಾಗಿದೆ. ಪ್ರತಿಯೊಂದು ಶುಭ ಕಾರ್ಯಗಳ ಮುನ್ಸೂಚನೆ ಇದಾಗಿದೆ ಎನ್ನುತ್ತಾರೆ. ಹಾಗಾದರೆ ಕಾಗೆಯು ಯಾವೆಲ್ಲ ಶುಭ ಸಂಕೇತವನ್ನು ಸೂಚಿಸುತ್ತದೆ ಅಂತ ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ.
ಒಂದು ವೇಳೆ ಮನೆಯಿಂದ ಹೊರಗೆ ಹೋಗುವಾಗ ಕಾಗೆ ಬಂದು ಜೋರಾಗಿ ಕೂಗಿ ಹೋದರೆ ಹೋಗುತ್ತಿರುವ ಕೆಲಸ, ಪ್ರಯಾಣ ಸಕ್ಸಸ್ ಆಗುತ್ತೆ ಅನ್ನುವ ಸಂಕೇತ ಇದಾಗಿರುತ್ತದೆ. ನೀರು ತುಂಬಿದ ವಸ್ತುವಿನ ಮೇಲೆ ಕಾಗೆ ಕುಳಿತಿರುವುದನ್ನು ನೋಡಿದರೆ ಸ್ವಲ್ಪ ದಿನದಲ್ಲೇ ಶ್ರೀಮಂತರಾಗುತ್ತೀವಿ ಎನ್ನುವ ಸೂಚನೆಯಾಗಿದೆ. ಒಂದು ವೇಳೆ ಕಾಗೆ ಯಾವುದೋ ಆಹಾರವನ್ನು ಕಚ್ಚಿಕೊಂಡು ಹೋಗುವುದನ್ನು ನೋಡಿದರೆ ಯಾವುದೋ ಒಂದು ಶುಭವಾರ್ತೆ ಕೇಳುತ್ತದೆ ಎಂದರ್ಥ. ಒಬ್ಬ ವ್ಯಕ್ತಿಯ ಮೇಲೆ ಕಾಗೆ ಮುಟ್ಟಿ ಹೋದರೆ ಅವರು ಅವಮಾನದಿಂದ ಸಮಾಜದಲ್ಲಿ ಗೌರವವನ್ನು ಕಳೆದುಕೊಳ್ಳುತ್ತಾರೆ ಎಂದರ್ಥ. ಇನ್ನು ಮಹಿಳೆಯರ ತಲೆ ಮೇಲೆ ಅಥವಾ ಮೈ ಮೇಲೆ ಕುಳಿತರೆ ಅವರ ಗಂಡ ಸಮಸ್ಯೆಯಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತಾರೆ ಎಂದರ್ಥ. ಮುಂಜಾನೆ ಎದ್ದ ಕ್ಷಣ ಮನೆಯ ಮುಂದೆ ಕಾಗೆಯೊಂದು ಕುಳಿತು ಕೂಗುವ ಶಬ್ದವನ್ನು ಕೇಳಿದರೆ ಹಣ ಮತ್ತು ಗೌರವ ಎರಡು ಹೆಚ್ಚಾಗುವ ಮುನ್ಸೂಚನೆಯಾಗಿದೆ. ಕಾಗೆಯು ತನ್ನ ಬಾಯಲ್ಲಿ ಧಾನ್ಯಗಳನ್ನು, ಧೂಳನ್ನು, ಮಣ್ಣನ್ನು, ಹಣ್ಣನ್ನು ಅಥವಾ ಹೂವನ್ನು ಹಿಡಿದು ಮನೆಯ ಮುಂದೆ ಕುಳಿತಿರುವುದನ್ನು ನೋಡಿದರೆ ಮನೆ ಸಂಪತ್ತು ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತದೆ. ಮಾಂಸ ಅಥವಾ ರೊಟ್ಟಿಯನ್ನು ತಿನ್ನುತ್ತಿರುವ ಕಾಗೆಯನ್ನು ನೋಡಿದರೆ ಆಸೆಗಳು ಬಹುಬೇಗ ಈಡೇರುತ್ತವೆ.